ಹಾಂ, ನಮಸ್ಕಾರ ರೀ ಅಪ್ಪ, ಚೆನ್ನಾಗಿದ್ದೀರೇನ್ರಿ? ನಮ್ಮ ಮಂದಿ ಎಲ್ಲ ಚೆನ್ನಾಗಿರ್ಬೇಕು. ನಮ್ಮ ಮಂದಿ ಅಂದರೆ ಸ್ವಾರ್ಥ ಇಲ್ಲದ ನಮ್ಮ ಮಂದಿ. ನನ್ನ ಮಿತ್ರವೃಂದದ ಸ್ನೇಹಿತರಿಗೆ ಬೆಳಗಿನ ಮುಂಜಾನೆ ನೋಡ್ರಿ, ಪ್ರಕೃತಿ. ಒಂದು ಹಳ್ಳಿಗೆ ಬಂದಿದ್ದೇನೆ, ಕಣ್ಣನೂರು ಅಂತ. ನನ್ನ ಸ್ನೇಹಿತ ಅಚಾನಕ್ಕಾಗಿ ಕರೆ ಮಾಡಿ, ಓಕೆ, ಯಾವುದೋ ಒಳ್ಳೆ ಹೂವು ಬಿದ್ದಿದೆಯಪ್ಪ. ಎಸ್, ಯಾರೋ ಬೀಳಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ದೇವ್ರ ಪೂಜೆದಿದೆ ಆ್ಯಕ್ಚುಲಿ. ಈಗ ತಾನೇ ಇಲ್ಲಿ ದೀಪಗಳೆಲ್ಲ ತೊಗೊಂಡು ಹೋದರು. ಸೊ ಚೆನ್ನಾಗಿತ್ತು ಅಂತ ತೊಗೊಂಡು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಇರಲಿ. ಸೊ ಸಬ್ಜೆಕ್ಟು ವಿಷಯ, ಸಡನ್ನಾಗಿ ನಿನ್ನೆ ಇದ್ದಕ್ಕಿದ್ದಂಗೆ ಫೋನ್ ಮಾಡ್ಬಿಟ್ಟು, ಯೂಶ್ವಲಿ ನಾವು ಸ್ನೇಹಿತರೆಲ್ಲ ಹೀಗೆ ಮಾತಾಡ್ಕೊಳ್ತೇವೆ, ಇದರಲ್ಲಿ ದೊಡ್ಡ ಅಪಾರ್ಥಗಳನ್ನು ಸೃಷ್ಟಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಗ ಬರ್ತೀಯಾ, ಊರಿಗೆ ಹೋಗ್ಬೇಕು ಅಂದ. ಹಾಂ, ಇದು ಯಾವುದಪ್ಪ ಸಡನ್ನಾಗಿ ಹೀಗೆಲ್ಲ ಇದ್ದಕ್ಕಿದ್ದಂತೆ ಒಂದು ಕರೆ, ಏನಪ್ಪ ವಿಷಯ ಅಂದೆ. ಊರಲ್ಲಿ ವಾರ್ಷಿಕೋತ್ಸವ ಕಣೋ, ಯಾಕೋ ನಿನ್ನ ಕರಿಬೇಕು ಅನ್ನಿಸ್ತು, I will go ಅಂದ. ನೀನು ಕರೆದ ತಕ್ಷಣ ನಾನು ಖಾಲಿ ಕೂತಿರ್ತೀನ ಬರೋಕ್ಕೆ? ಇದನ್ನು ಅವ್ನಿಗೆ ಹೇಳೋಕ್ಕಾಗಲ್ಲ, ಮನಸ್ಸಲ್ಲೇ ಇತ್ತು. ಬಟ್ ವಿಷಯ ಏನಂದರೆ ಖಾಲಿನೇ ಇದ್ದೆ, ಸ್ವಲ್ಪ ಮಟ್ಟಿಗೆ ಮೈ ಸರಿ ಇರಲಿಲ್ಲ, ಕೆಲಸ ಮಾಡೋ ಮನಸ್ಥಿತಿ, ಪರಿಸ್ಥಿತಿ, ದೇಹಸ್ಥಿತಿ ಯಾವುದೂ ಇರಲಿಲ್ಲ. ಸೊ ಆಯಿತು ನಡಿಯಪ್ಪ, ಏನೋ ಆಗಿದ್ದಾಗಲಿ ಅಂಥೇಳಿ ಹಂಗಿಂದ ಹಂಗೆ ಸೀದಾ ಸಾಯಂಕಾಲ ಡಾಕ್ಟ್ರ್ ಹತ್ರ ಹೋಗಿ ಒಂದು ಚುಚ್ಚು ಮದ್ದನ್ನು ಚುಚ್ಚಿಸ್ಕೊಂಡು ಸ್ವಲ್ಪ ಜ್ವರ ಕಮ್ಮಿ ಆಗೋಕ್ಕೆ ಅಲ್ಲಿಂದ ಕಾರ್ ಎತ್ಕೊಂಡು ಬಂದೆ. ಕಣ್ಣನೂರಲ್ಲಿ ಅದ್ಭುತವಾಗಿ ಒಂದು ಚಿಕ್ಕ ಊರು ರೀ, ಎಷ್ಟು ಚೆನ್ನಾಗಿದೆ ಗೊತ್ತಾ ಪ್ರಕೃತಿ. ಒಂದು ಟೈಮಲ್ಲಿ ನಾವು ಹಳ್ಳಿಗೆ ಹೋಗಬೇಕಾದ್ರೆ, ಇವತ್ತು ಅದು ಹಳ್ಳಿನೇ, ಗಬ್ಬೆಬ್ಬಿಸ್ಬಿಟ್ಟಿದ್ದಾರೆ. ಒಂದು ಸಲ ಬೆಂಗಳೂರಿಂದ ಹಾಗೆ ತಿರುಪತಿ ಕಡೆ ಹೋಗಬೇಕಾದ್ರೆ ಸುತ್ತಲೂ, ನಿಜ 20 ವರ್ಷದ ಹಿಂದಿನ ಕತೆ ಇದನ್ನ ಹೇಳ್ತಾರೆ, ತುಂಬ ಏನು ಹಳೆ ಕತೆ ಅಲ್ಲ. ಯಾವ ಶಿವಮೊಗ್ಗ ಅಥವಾ ಈ ತುಮಕೂರು ಈ ಸೈಡೆಲ್ಲ ರೈತರುಗಳಿರುವಂಥ ಜಾಗ, ಎಷ್ಟು ಚೆನ್ನಾಗಿ ಅವರು ಆ ನೆಲವನ್ನು, ಮಣ್ಣಿನ ವಾಸನೆಯನ್ನು, ಆ ಆ ಆ ಆ ಒಂದು ಸ್ಥಿರತೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥದ್ದು. ಆಗ ಪ್ರಯಾಣ ಮಾಡಬೇಕಾದ್ರೆ ಸುತ್ತಲೂ ಮರಗಳಿರ್ತಿತ್ತು, ಸುತ್ತಲೂ ಮರಗಳಿರ್ತಿತ್ತು, ಹಾಗೆ ಹಸಿರು ಭೂಮಿ ತಾಯಿ ಆಕರ್ಷಿಸ್ತಾ ಇದ್ಲು, ಆ ಗಿಡಗಳು ಮರಗಳು ಎಲ್ಲ. ಅಂದರೆ ಇವತ್ತು ನನಗೆ ಇಲ್ಲಿಗೆ ಬಂದಾಗ ಅದೇ ಅನ್ನಿಸ್ತು, ನಾನು ಅಕಸ್ಮಾತ್ ಬರದೇ ಇದ್ದಿದ್ದರೆ ಎಂಥ ಒಳ್ಳೆ ಒಂದು ಸಮಯವನ್ನು ಮಿಸ್ ಮಾಡ್ಕೊಳ್ತಾ ಇದ್ನೇನೋ ಅಂತ. ಚೆನ್ನಾಗಿದೆ, ಆರಾಮಾಗಿ ಎಲ್ಲ ಉತ್ಸವಗಳೆಲ್ಲ ಆಯಿತು. ನಾನು ಸ್ವಲ್ಪ ಹೊತ್ತು ಅವ್ರ ಜೊತೆಗೆ ಸ್ಪೆಂಡ್ ಮಾಡಿದೆ.
ಒಂದು ಅದ್ಭುತವಾದ ದಿನ ನನ್ನ ಜೀವನದಲ್ಲಿ. ಕಣ್ಣನೂರು ನನಗೆ ಗೊತ್ತಿಲ್ಲ ಎಲ್ಲಿದೆ, ಯಾವುದು, ಹೇಗೆ, ಏನು ಅಂತ. ಬಟ್ ಸ್ಟಿಲ್ ಜೀವನ ಅನ್ನೋದು ಹಾಗೆ, ಅನ್ನದ ಋಣ ಎಲ್ಲಿದ್ದರೆ ಅಲ್ಲಿ ಹೋಗಬೇಕಾಗತ್ತೆ. ಆ ಋಣವನ್ನು ಮರೀದಿರ ಇರಬೇಕಾಗತ್ತೆ. ಕೆಲವೊಂದು ಸಂದರ್ಭಗಳು ನಾವು ಯಾತಕ್ಕೆ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಅಂಥ ಪರಿಸ್ಥಿತಿನಲ್ಲಿ ನಿಮ್ಮೆಲ್ರಿಗೂ ಕೂಡ ಈ ಕಣ್ಣನೂರನ್ನು ನೋಡುವಂಥ ಅವಕಾಶ ಏನಿದೆ ರೀ ಕಣ್ಣನೂರಲ್ಲಿ ಅಂದರೆ, ಒಳ್ಳೆ ಹಸಿರಾಗಿರ್ತಕ್ಕಂಥ ನೆಲನ ನೋಡ್ತೀರ. ಅದಕ್ಕಿಂತ ಇನ್ನೇನು ಬೇಕು? ಎಲ್ಲಿ ಹಸಿರಿದೆಯೋ ಅಲ್ಲಿ ಒಳ್ಳೆ ಗಾಳಿ ಇರುತ್ತೆ. ಆ ಗಾಳಿ ನಮ್ಮನ್ನು ಕಾಪಾಡ್ತಾ ಇರ್ತದೆ. ರೈತರು ಆ ಒಂದಷ್ಟೊತ್ತು ಅಲ್ಲಿನ ಜನಗಳ ಒಂದಷ್ಟು ಜೀವನ ಶೈಲಿ ಇದೆಲ್ಲ ಇವತ್ತು ಸಿನಿಮಾಗಳಲ್ಲಿ, ಟಿವಿಗಳಲ್ಲಿ, ಮನೋರಂಜನೆಯಲ್ಲಿ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಇನ್ನು ಮುಂದಕ್ಕಾಗಬಾರ್ದು ಅಂತ. ಸೊ ನನ್ನ ಮಿತ್ರ ವೃಂದದ ಸ್ನೇಹಿತರಿಗೆ ಇಷ್ಟೇ ಹೇಳ್ತೇನೆ, if you have the time, ನಿಮಗೆ ಸಮಯ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಜವಾಬ್ದಾರಿಯಿಂದ, ಯಾಕಂದರೆ ಹೊರಗಡೆ ಹೋದಾಗ ಮತ್ತೆ ನಾವು ಅಲ್ಲಿನ ಪರಿಸ್ಥಿತಿಯನ್ನು ಯಾವುದೇ ರೀತಿಯಾದಂತಹ ನಮ್ಮ ತೆಕ್ಕೆಗೆ ಬರುವಂತೆ ನಡ್ಕೋಬಾರ್ದು. ಯಾಕೆಂದರೆ ಯಾಕೆ ಈ ಮಾತು ಹೇಳಿದೆ ಅಂತಂದರೆ, ಇಲ್ಲಿಂದ ನಾವು ಯಾವುದೋ ಒಂದು ಸಿಟಿಯಿಂದ ಹೋಗಿರ್ತೀವಿ, ಅಲ್ಲಿ ಹೋಗಿ ನಾವು ಹಳ್ಳಿಗರಾಗಬೇಕೇ ಆಗಲಿ, ಅಲ್ಲಿ ಹೋಗ್ಬಿಟ್ಟು ನಾವು ಸಿಟಿಯವ್ರು ಆಗಬಾರ್ದು. ಸೊ ಅದರಿಂದ ಭಾಳ ಚೆನ್ನಾಗಿದೆ ಇವತ್ತಿನ ಮುಂಜಾನೆ. So I am just enjoying ಬೆಳಗಿನ ಒಂದು, ಅದು ಸ್ಲಿಪ್ಪರು ಹಾಕ್ಕೊಂಡಿಲ್ಲ, ಕಾಲಿಗೆ ಸ್ವಲ್ಪ ಆಕ್ಯುಪಂಚರ್ ಆಗಲಿ ಅಂತೇಳಿ. ಒಳ್ಳೆ ಟಾರ್ ರೋಡು, ಕಾಲುಗಳು ಕಲ್ಲುಂ ಮುಲ್ಲುಂ ಕಾಲು ಕಿಮ್ಮೆತ್ತಿ, ಸಣ್ಣ ಸಣ್ಣಗೆ ಆ ಕಲ್ಲುಗಳು ಕಾಲಿಗೆ ಚುಚ್ಚುತ್ತಾ ಇದ್ದರೆ ಬ್ಲಡ್ ಸರ್ಕ್ಯುಲೇಷನ್ ಸೂಪರಾಗಿರುತ್ತೆ. ಆದರೆ ಒಳ್ಳೆ ಹಾದಿನಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥ ಎಲ್ಲ ಕಡೆ ಎಲ್ಲ. ಸೊ ಚೆನ್ನಾಗಿದೆ. So keep on watching my dear ಮಿತ್ರವೃಂದ. ನಿಮ್ಮೆಲ್ಲರಿಗೂ ಕೂಡ ಮತ್ತೆ ಈ ಕಣ್ಣನೂರಿನ ಸಿದ್ದಪ್ಪ ದೇವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ಬಯಸ್ತಾ, ಕೀಪ್ ಆನ್. ಇಷ್ಟ ಇರೋರು ಮಾತ್ರ ವಾಚ್ ಮಾಡಿ. ಯಾಕೆಂದರೆ ನನ್ನ ವಿಡಿಯೋಗಳು ವಾದ ವಿವಾದ ವಿತಂಡವಾದಕ್ಕೆ ಇತ್ಯರ್ಥವೇ ಕೊಡೋದಿಲ್ಲ, ಪ್ರಾಶಸ್ತ್ಯವೇ ಕೊಡೋದಿಲ್ಲ. ಸಂತೋಷಕ್ಕೋಸ್ಕರ ಒಂದು ವಿಡಿಯೋ, ನಾನು ನನ್ನ ವಿಡಿಯೋನ ನೋಡೋರಿಗೋಸ್ಕರ. Thank you.